ಟೋಟಲ್ ಆಗಿ ಫೈವ್ ಬ್ರಾಂಚಸ್ ಇದೆ. ನಾನಂದ್ರೆ ಮುಂಚೆ ಕೆಲಸ ಮಾಡ್ತಿದ್ದೆ ನಮ್ಮ ಸರ್ ಜೊತೆ.
ಹ್ಮ್.
ಒಂದು ಬೇಬಿ ಶಾಪ್ ಮಾಡ್ಬೇಕಂತ ಒಂದು ಕನಸಿತ್ತು.
ಇವಾಗ ಟ್ರೆಂಡ್ ಟ್ರೆಂಡಿಂಗ್ ಅಲ್ಲಿ ಯಾವ್ದಿದೆ ಅದೆಲ್ಲ ಸಿಗುತ್ತೆ ನಿಮಗೆ.
ಫಸ್ಟ್ ನಾವು ಪ್ರಿಫರೆನ್ಸ್ ಕೊಡುವಂಥದ್ದು ಕ್ವಾಲಿಟಿಗೆ.
ಹ್ಮ್.
ಸೊ ಕ್ವಾಲಿಟಿಗೆ ತಕ್ಕಂತೆ ನಮ್ಮ ಡ್ರೆಸ್ ಕೂಡ ಇರುತ್ತೆ. ಅಸೆಸರೀಸ್ಗೆಲ್ಲ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ, ಬಟ್ ಡ್ರೆಸ್ಗೆಲ್ಲ ನಾವು ಸ್ವಲ್ಪ ಜಾಸ್ತಿನೇ ಕೊಡ್ತೀವಿ.
ಒಂದು ಮನೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳಿದ್ರೆ ಚಂದ. ಇನ್ನು ಆ ಪುಟ್ಟ ಪುಟ್ಟ ಮಕ್ಕಳಿಗೆ ಕ್ಯೂಟ್ ಕ್ಯೂಟ್ ಡ್ರೆಸ್, ಬೇರೆ ಬೇರೆ ಆಟ ಆಡೋ ವಸ್ತುಗಳು ಸಿಕ್ಕಿದ್ರೆ ಇನ್ನೂ ಚಂದ. ಹಾಗಾದ್ರೆ ಈ ಮಕ್ಕಳಿಗೆ ಬೇಕಾಗಿರುವಂತಹ ಎಲ್ಲಾ ವಸ್ತುಗಳು ಎಲ್ಲಿ ಸಿಗುತ್ತೆ ಅನ್ನೋ ಟೆನ್ಷನ್ ನಿಮ್ಗೆ ಇದ್ಯಾ? ಇನ್ನು ಆ ಟೆನ್ಷನ್ ಬಿಟ್ಟಾಕಿ ಇವತ್ತು ನಾವು ನಿಮ್ಗೆ ಶಾಪ್ ತೋರಿಸ್ತೀವಿ. ಅಲ್ಲಿ ಮಕ್ಕಳಿಗೆ ಬೇಕಾಗಿರುವಂತಹ ಎಲ್ಲಾ items, A to Z items ಅಲ್ಲಿ ಸಿಗುತ್ತೆ. ಎಲ್ಲಿ ಅಂತೀರಾ? ಬನ್ನಿ, ಫಾಲೋ ಮೀ. ಅದುವೇ ಬೇಬಿ ಸ್ಕ್ವೇರ್. ujire ಮುಖ್ಯ ರಸ್ತೆ ಇರುವಂತಹ ಈ ಬೇಬಿ ಸ್ಕ್ವೇರ್ ಗೆ ಬಂದ್ರೆ ಚಿಣ್ಣರ ಲೋಕವೇ ಕಣ್ಣ ಮುಂದೆ ಬರುತ್ತೆ. ಹಾಗಾದ್ರೆ ಬನ್ನಿ, ಇಲ್ಲಿ ಏನೇನಿದೆ ಎಲ್ಲವನ್ನ ನೋಡ್ಕೊಂಡು ಬರೋಣ. Yes, follow me. First entry ಕೊಟ್ಟ ತಕ್ಷಣ ನಮ್ಗೆ ಕಾಣಿಸುವಂತದ್ದು ಗರ್ಲ್ ಬೇಬಿ ಕಲೆಕ್ಷನ್ಸ್. ನೋಡ್ತಿರ್ಬೋದು, ಒಂದಕ್ಕಿಂತ ಒಂದು ಬಹಳ ಕ್ಯೂಟ್ ಆಗಿದೆ. ಹೆಣ್ಣು ಮಕ್ಕಳಂತೂ ಕೂಡನೇ ಆ ಕ್ಯೂಟ್ ಡ್ರೆಸ್ ಫಸ್ಟ್ ನಮ್ಗೆ ಗೊತ್ತಾಗೋದು, ಕಂಡು ಬರೋದು. ಸೊ ನೋಡ್ಬೋದು ಯಾವ ಯಾವ ತರ ಇದೆ ಅಂತ ಹೇಳಿದ್ರೆ ಇವಾಗ ಕಲೆಕ್ಷನ್ಸ್ ಸೂಪರ್ ಆಗಿದೆ. ಫುಲ್ ಇಂಪ್ರೆಸ್ ಆದೆ ನಾನು ಈ ಡ್ರೆಸ್ ಕಲೆಕ್ಷನ್ಸ್ ನೋಡಿ. ಕಂಫರ್ಟೇಬಲ್ ಅಂತ ಬ್ರಾಂಡೆಡ್ ಲುಕ್ ಇರುವಂತ ಡ್ರೆಸ್ ಇದು. ಎಲ್ಲವೂ ಕೂಡ ಬ್ರಾಂಡೆಡ್ ಇದು. ಕಂಫರ್ಟೇಬಲ್ ಲುಕ್ ಕೊಡುತ್ತೆ. ಸುಮ್ನೆ ಎಲ್ಲೆಲ್ಲೋ ಹೋಗಿ ತಗೊಳಕ್ಕಿಂತ, ಈ ರೋಡ್ ಸೈಡ್ ಶಾಪ್ಗೆ ಹೋಗಿ ತಗೊಳಕ್ಕಿಂತ ಈ ತರ ಬ್ರಾಂಡೆಡ್ ಐಟಮ್ಸ್ ಗೆ ತಗೊಂಡ್ರೆ ಮಕ್ಕಳಿಗೆ ಕೂಡ ಕಂಫರ್ಟೇಬಲ್ ಆಗಿರುತ್ತೆ. ನೋಡೋಕ್ ಕೂಡ ಒಂದು ರಿಚ್ ಲುಕ್ ಮತ್ತೆ ಕ್ಲಾಸಿ ಲುಕ್ ಕೂಡ ಇರುತ್ತೆ. ನೋಡ್ಬೋದು, ಒಂದಕ್ಕಿಂತ ಒಂದು ಕ್ಯೂಟ್ ಕ್ಯೂಟ್, ಒಂದ್ ತಗೊಂಡ್ರೆ ಇನ್ನೊಂದ್ ತಗೋಬೇಕು ಅಂತ ಅನಿಸುವಂತ ಕಲೆಕ್ಷನ್ಸ್ ಈ ಬೇಬಿ ಸ್ಕ್ವೇರ್ ಅಲ್ಲಿ ಇದೆ. ಮುಖ್ಯವಾಗಿ ಈ ಬಾಯ್ ಬೇಬಿ ತಾಯಂದ್ರಿಗೆ ಒಂದು ಬೇಜಾರಿರುತ್ತೆ, ಏನಪ್ಪಾ ಗಂಡು ಮಕ್ಕಳ ಡ್ರೆಸ್ ಕ್ಯೂಟೇ ಇರುದಿಲ್ಲ, ಅದು ಬೇಜಾರಂತ. ಬಟ್ ಇಲ್ಲಿ ಬಂದ್ ನೋಡಿದಾಗ ನಿಜ ಕೂಡ ಈ ಒಂದು ಬಾಯ್ಸ್ ಕಲೆಕ್ಷನ್ಸ್ ಕೂಡ ಎಷ್ಟೊಂದು ಕ್ಯೂಟ್ ಆಗಿದೆ ಅಂತ ಹೇಳಿದ್ರೆ, ಒಂದೊಂದು ಡ್ರೆಸ್ ಕೂಡ ಒಂಥರ ಫಂಕಿ ಆಗಿ ಬಹಳ ಅಟ್ರಾಕ್ಟಿವ್ ಆಗಿದೆ. ಇದೊಂದು ಚೆಕ್ಸ್ ಲುಕ್ ಅಲ್ಲಿ ಆಗಿರ್ಬೋದು, ಆಮೇಲೆ ಡಂಗ್ರೀಸ್ ಆಗಿರ್ಬೋದು, ಎಲ್ಲ ಕೂಡ ಒಂದು ಬಾಯ್ಸ್ ಕಲೆಕ್ಷನ್ ಕೂಡ ಈ ರೀತಿ ಇರುತ್ತೆ ಅನ್ನೋದಕ್ಕೆ ಇಲ್ಲಿ ಒಂದು ಬೇಬಿ ಸ್ಕ್ವೇರ್ ಅಲ್ಲಿ ಸಾಕ್ಷಿಯಾಗಿ ನಿಮ್ಗೆ ಕಾಣಿಸ್ತಾ ಇದೆ. ಎಡಗಡೆಗೆ ಗರ್ಲ್ ಬೇಬಿ ಕಲೆಕ್ಷನ್ಸ್, ಬಲಗಡೆಗೆ ಬಾಯ್ ಬೇಬಿ ಕಲೆಕ್ಷನ್ಸ್ ಎಲ್ಲವೂ ಕೂಡ ಇದೆ.
ಇನ್ನು ಈ ನ್ಯೂ ಬಾರ್ನ್ ಬೇಬಿ ಅಂದ ತಕ್ಷಣ ಫಸ್ಟ್ ಇಂಪಾರ್ಟೆಂಟ್ ಥಿಂಗ್ಸ್ ಬೇಕಾಗಿರುವುದು ಡೈಪರ್ಸ್. ಸೊ ಈ ಉಜಿರೆಯ ಬೇಬಿ ಸ್ಕ್ವೇರ್ ಅಲ್ಲಿ ಎಲ್ಲಾ ಬ್ರ್ಯಾಂಡ್, ಅದು ಮಮ್ಮಿ ಪೋಕೋ ಪ್ಯಾಂಟ್ ಆಗಿರ್ಬೋದು, ಪ್ಯಾಂಪರ್ಸ್ ಆಗಿರ್ಬೋದು, ಬಂಟಮ್ ಆಗಿರ್ಬೋದು, ಟೆಡ್ಡಿ ಆಗಿರ್ಬೋದು, ಎಲ್ಲ ಎಲ್ಲ ಬ್ರ್ಯಾಂಡ್ ನ ಡೈಪರ್ಸ್ ಕೂಡ ಇಲ್ಲಿ ಇರುತ್ತೆ. ಸೊ ಮುಖ್ಯವಾಗಿ ಇಲ್ಲಿ ಸ್ಪೆಷಲ್ ಆಗಿ ಆಫರ್ ಕೂಡ ಕೊಡ್ತಾರೆ. ಇದ್ರ ಬಗ್ಗೆ ಮಾತಾಡಕ್ಕೆ ಇಲ್ಲಿರುವಂತಹ ಮಾಲಕರೇ ಮಾತಾಡ್ತಾರೆ ಯಾವ ರೀತಿ ಆಫರ್ಸ್ ಇದೆ ಅಂತ. ಸೊ ಇಲ್ಲಿ ಬಂದಾಗ ನಿಮ್ಗೆ ಎಲ್ಲ ವೆರೈಟಿ ಆಫ್ ಕಲೆಕ್ಷನ್ಸ್ ಡೈಪರ್ಸ್ ಕೂಡ ಸಿಗುತ್ತೆ. ಸೊ ಇಲ್ಲಿ ನೋಡ್ಬೋದು ಬಾಯ್ಸ್ ಸೂಟ್ ಇದು. ಇದು ಒಂದು ವರ್ಷದಿಂದ ಐದು ವರ್ಷಗಳ ಮಕ್ಕಳವರೆಗೆ ಇಲ್ಲಿ ಬಾಯ್ಸ್ ಸೂಟ್ ಕೂಡ ಸಿಗುತ್ತೆ. ಬೇರೆ ಬೇರೆ ಕಲೆಕ್ಷನ್ಸ್ ಇದೆ ನಿಮ್ಗೆ. ಅದು ಬರ್ತ್ಡೇಗಾಗಿರ್ಬೋದು, ಮದ್ವೆಗಾಗಿರ್ಬೋದು, ಯಾವುದೇ ಫಂಕ್ಷನ್ಸ್, ಹಬ್ಬಗೆ ಹಬ್ಬ ಆಗಿರ್ಬೋದು, ಎಲ್ಲದಕ್ಕೂ ಬೇಕಾಗಿರುವಂತಹ ಸೂಟ್ಗಳು ಇಲ್ಲಿ ಸಿಗುತ್ತೆ.
ಬೇಬಿ ಸ್ಕ್ವೇರ್ನಲ್ಲಿ ಇನ್ನೊಂದು ನಿಮಗೆ ಸ್ಪೆಷಲ್ ಆಫರ್ ಇದೆ. ಅವರದೇ ಬ್ರ್ಯಾಂಡ್ ಆಗಿರುವಂತಹ ಮನ್ನಾಸ್ನ ಎರಡು ಫ್ರಾಕ್ ತಗೊಂಡ್ರೆ ಒಂದು ಫ್ರಾಕ್ ಫ್ರೀ ಕೊಡ್ತಾರೆ. ಅದೇ ರೀತಿಯಾಗಿ ಎರಡು ನೈಟ್ ವೇರ್ ತಗೊಂಡ್ರೆ ಒಂದು ನೈಟ್ ವೇರ್ ಫ್ರೀ, ಎರಡು ಲೆಗ್ಗಿನ್ಸ್ ತಗೊಂಡ್ರೆ ಒಂದು ಲೆಗ್ಗಿನ್ಸ್ ಫ್ರೀ ಆಗಿ ಕೊಡ್ತಾರೆ. ಇದೇ ರೀತಿಯಾಗಿ ಎಲ್ಲ ಮನ್ನಾಸ್ ಬ್ರ್ಯಾಂಡಲ್ಲಿ ಕೂಡ ಆಫರ್ ಇರುತ್ತೆ. ಇದು ಎನಿ ಟೈಮ್ ಆಫರ್.
ಇಲ್ಲಿ ನೋಡ್ಬೋದು ಕ್ಯೂಟ್ ಕ್ಯೂಟ್ ಆಗಿರುವಂತಹ ಚಿಕ್ಕ ಚಿಕ್ಕ ಡ್ರೆಸ್. ಇದು ಒಂದ್ ತಿಂಗಳ ಮಕ್ಕಳಿಗೆ ಅಥವಾ ಮೂರ್ ತಿಂಗಳ ಮಕ್ಕಳಿಗೆ ಹಾಕುವಂತ ಬಟ್ಟೆ. ಬಟ್ ಮುಖ್ಯವಾಗಿ ಈಗ ಸಮ್ಮರ್ ಸೀಸನ್, ಶೆಕೆ ಜಾಸ್ತಿ ಇರುತ್ತೆ, ಹಾಗಾಗಿ ಕಾಟನ್ ಬಟ್ಟೆನ ಜಾಸ್ತಿ ಪ್ರಿಫರ್ ಮಾಡ್ಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ಬೇಕಾಗಿರುವಂತಹ ಬಟ್ಟೆಗಳು ಕೂಡ ಇಲ್ಲಿದೆ. ನೋಡ್ಬೋದು, ಎಲ್ಲ ಕೂಡ ಕಾಟನ್ ಇದು. ಇದು ಮಕ್ಕಳಿಗೆ ಯಾವುದೇ ಕಿರಿಕಿರಿ ಉಂಟು ಮಾಡೋದಿಲ್ಲ, ಬಹಳ ಕಂಫರ್ಟೇಬಲ್, ಬಹಳ ಲೈಟ್ ವೇಟ್ ಡ್ರೆಸ್ ಇದು. ಆ, ಅದು ಕೂಡ ಬಹಳ ಒಂಥರ ಫಂಕಿ ಕ್ಯೂಟ್ ಆಗಿ ಕೂಡ ಇದೆ. ನೋಡ್ಬೋದು ಇಲ್ಲಿ ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ. ವಾವ್, ನಾನು ಸಿಕ್ಕಾಪಟ್ಟೆ ಇಂಪ್ರೆಸ್ ಆದೆ. ನನ್ನ ಇಬ್ರು ಮಕ್ಕಳು ಕೂಡ ದೊಡ್ಡವರಾಗಿದ್ದಾರೆ, ಇಲ್ಲಾಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಪರ್ಚೇಸ್ ಮಾಡಿ ಹೋಗ್ತಾ ಇದ್ದೆ ಇವತ್ತು. ಅಷ್ಟೊಂದು ಕಲೆಕ್ಷನ್ಸ್ ಬಂದಿದೆ. ಈಗ ಹಬ್ಬ ಬೇರೆ ಹತ್ರ ಬಂತು, ಸೀಸನ್ ಬೇರೆ ಇವಾಗ. ಹಾಗಾಗಿ ಇಲ್ಲಿ ಬಂದ್ರೆ ಅಂತ ಹೇಳಿದ್ರೆ ನಿಮ್ಗೆ ಯಾವುದೇ ಬೇಜಾರಿಲ್ಲ. ಬೇಕಾಗಿರುವಂತ ಎಲ್ಲ ಎ ಟು ಝೆಡ್ ಐಟಮ್ ನ ಇಲ್ಲಿ ಖರೀದಿ ಮಾಡ್ಕೊಂಡು ಹೋಗ್ಬೋದು. ಇನ್ನು ಇಲ್ಲಿ ಮುಖ್ಯವಾಗಿ ಮಕ್ಕಳಿಗೆ ಬೇಕಾಗಿರುವಂತಹ ಎಲ್ಲ ಡ್ರಾಯಿಂಗ್ ಮೆಟೀರಿಯಲ್ಸ್ ಆಗಿರ್ಬೋದು, ಆಮೇಲೆ ನಾಲೆಜ್ ಇಂಪ್ರೂವ್ ಮಾಡುವಂತ ಬುಕ್ಸ್ ಎಲ್ಲ ಕೂಡ ಇಲ್ಲಿದೆ. ಸೊ ಇದು ಹೆಣ್ಮಕ್ಳಿಗೆ ಬಹಳ ಇಷ್ಟ, ಬಾರ್ಬಿ ಪ್ರಿನ್ಸೆಸ್, ಡಿಸ್ನಿ ಪ್ರಿನ್ಸೆಸ್ ಅಂತ ಹೇಳಿದ್ರೆ. ಸೊ ಅದು ಕೂಡ ಇದೆ. ಇನ್ನು ಗಂಡು ಮಕ್ಕಳಿಗೆ ಬೇಕಾಗಿರುವಂತಹ ಅವೆಂಜರ್ಸ್ ಆ ಕಲೆಕ್ಷನ್ಸ್ ಕೂಡ ಇದೆ. ಡ್ರಾಯಿಂಗ್ ಬೇಕಾಗಿರುವಂತಹ ಮೆಟೀರಿಯಲ್ಸ್, ಕ್ರೇಯನ್ಸ್ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು, ಎಲ್ಲವೂ ಕೂಡ. ಅಂದ್ರೆ ಇಲ್ಲಿ ಬಂದಾಗ ನಿಮ್ಗೆ ಒಂದ್ ಕಡೆ ಬಂದ್ರೆ ಸಾಕು, ನಿಮ್ಗೆ ಮಕ್ಕಳಿಗೆ ಬೇಕಾದ ಎಲ್ಲ ಐಟಮ್ ನ ಇಲ್ಲಿ ಖರೀದಿ ಮಾಡ್ಕೊಂಡು ಹೋಗ್ಬೋದು.
ಈ ಜೋ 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 ಅಂತ ತೂಗ್ತಾ ಇದ್ರೆ ಮಕ್ಕಳು ಹಾಗೇ ನಿದ್ದೆ ಹೋಗ್ತಾರೆ. ಆದ್ರೆ ಅದಕ್ಕೆ ತಕ್ಕನಾದ ತೊಟ್ಟಿಲು ಕೂಡ ಬೇಕಾಗತ್ತೆ. ಸೊ ಇಲ್ಲಿ ಬಂದಾಗ ವುಡನ್ ಮರದಿಂದ ಮಾಡಿರುವಂತಹ ಈ ತೊಟ್ಟಿಲು ಕೂಡ ಇದೆ. ಇಲ್ಲಿ ಪುಟ್ಟ ಕ್ಯೂಟ್ ಮಗು ಕೂಡ ಇದೆ. ಆದ್ರೆ ಇದು ನಿಜ ಮಗು ಅಲ್ಲ, ಒಂದು ಟಾಯ್ ಬೇಬಿ ಇದು. ಬಹಳ ಕ್ಯೂಟ್ ಆಗಿದೆ. ಎಷ್ಟು ಕ್ಯೂಟ್ ಆಗಿದೆ ಅಲ್ಲ. ಇದನ್ನ ಹಾಗೆ ಮಲಗಿಸ್ತಾ ಇದೀವಿ. ಇದು ಪಾಪ ನಿದ್ದೆ ಮಾಡ್ತಾನೆ ಇರುತ್ತೆ ಯಾವತ್ ನೋಡಿದ್ರು ಕೂಡ. ಸೊ ಬಂದವ್ರು ತೂಗ್ತಾ ಇರ್ತಾರೆ. ಸೊ ಬಹಳ ಅಟ್ರಾಕ್ಟಿವ್ ತೊಟ್ಟಿಲು ಇದು. ಮರ ಸಂಕೋಲೆ ಎಲ್ಲವೂ ಕೂಡ ಇದೆ. ಇಂತಹ ಒಂದು ತೊಟ್ಟಿಲು ಮನೇಲಿ ಇದ್ರೆ ಅದರ ಲುಕ್ಕೇ ಬೇರೆ ಇರುತ್ತೆ. ಇನ್ನು ಮಕ್ಕಳು ಕೂಡ ತುಂಬಾ ಕಂಫರ್ಟೇಬಲ್ ಆಗಿ ಮಲಗಬಹುದು. ಇನ್ನು ಟೀತರ್, ಪುಟ್ಟ ಮಕ್ಕಳಿಗೆ ಒಂದು ಹಲ್ಲು ತುರಿಕೆ ಆಗುವ ಸಂದರ್ಭ ಟೀತರ್ ಅನ್ನ ಕೊಡ್ತಾರೆ. ಆ ಟೀತರ್ ಆಗಿರ್ಬೋದು, ಅದು ಕೂಡ ಒಂಥರ ಬಹಳ ಕ್ಯೂಟ್ ಕ್ಯೂಟ್ ಒಂದು ಡಿಸೈನ್ಸ್, ಒಂಥರ ಟಾಯ್ಸ್ ಟೈಪ್ ಅಲ್ಲಿ ಎಲ್ಲವೂ ಕೂಡ ಇದೆ. ಸೊ ಮಕ್ಕಳಿಗೆ ಬಹಳ ಅಟ್ರಾಕ್ಟಿವ್ ಮಾಡುವಂತಹ ಎಲ್ಲ ಒಂದು ಟೀತರ್ಸ್ ಇದೆ. ಆಮೇಲೆ ಬ್ರಷ್ ಆಗಿರ್ಬೋದು, ನೇಲ್ ಕಟರ್ಸ್ ಆಗಿರ್ಬೋದು, ನಿಪ್ಪಲ್ಸ್, ಸೊ ಎಲ್ಲ ನಿಮ್ಗೆ ಅದು ಇದು ಅಂತ ಹೇಳುವಂಗಿಲ್ಲ. ಕಂಪ್ಲೀಟ್ ಆಗಿ ಮಕ್ಕಳಿಗೆ ಬೇಕಾದಂತ ವಸ್ತುಗಳು ಕೂಡ ಬಹಳ ಅಟ್ರಾಕ್ಟಿವ್ ಆಗಿ ಬಹಳ ಕ್ಯೂಟ್ ಆಗಿ ಮಕ್ಕಳು ನೋಡಿದಾಗ ಅದನ್ನ ತಗೊಳ್ಳೇಬೇಕು, ಆ ರೀತಿಯಂತಹ ವಸ್ತುಗಳು ಇಲ್ಲಿ ಇರೋದೇ ಸ್ಪೆಷಾಲಿಟಿ. ಎಲ್ಲವೂ ಕೂಡ ಟಾಪ್ ಬ್ರ್ಯಾಂಡ್ ನ soap, shampoo, body lotions, cream ಎಲ್ಲವೂ ಕೂಡ ಇಲ್ಲಿ ಕಲೆಕ್ಷನ್ಸ್ ಇದೆ. ಸೊ ಬಂದಂತವರಿಗೆ ಅದು ಇಲ್ಲ ಇದು ಇಲ್ಲ ಅಂತ ಹೇಳುವಂಗಿಲ್ಲ, ಎಲ್ಲ ಟಾಪ್ ಬ್ರ್ಯಾಂಡ್ ಕಲೆಕ್ಷನ್ಸ್ ಕೂಡ ಇಲ್ಲಿದೆ. ಸೊ ಇನ್ನು ಇಲ್ಲಿ ವಾಟರ್ ಬಾಟಲ್, ನಿಪ್ಪಲ್ ಬಾಟಲ್, ಅದು ಮಿಮಿ ಆಗಿರ್ಬೋದು ಅಥವಾ ಪಿಜನ್ ಕಂಪನಿ ಆಗಿರ್ಬೋದು, ವೇಗದಾಗಿರ್ಬೋದು, ಎಲ್ಲ ಕೂಡ ಟಾಪ್ ಬ್ರ್ಯಾಂಡ್ ಕಲೆಕ್ಷನ್ಸ್ ನ ಇರುವಂತಹ ಫೀಡಿಂಗ್ ಬಾಟಲ್ ಕೂಡ ಇಲ್ಲಿದೆ. ಸೊ ಯಾವುದೇ ಒಂದು ಮಕ್ಕಳಿಗೆ ಸಮಸ್ಯೆ ಆಗುತ್ತೆ, ಅದರಿಂದ ಏನಾದ್ರೂ ಇನ್ಫೆಕ್ಷನ್ ಆಗುತ್ತೆ ಅಂದ್ರೆ ಯಾವುದೇ ಭಯ ಇಲ್ಲ, ಎಲ್ಲ ಕೂಡ ಟಾಪ್ ಬ್ರ್ಯಾಂಡ್ ಇರುವಂತದ್ದು. ಮಿಮಿ, ಫಿಲಿಪ್ಸ್, ಆಮೇಲೆ ಪಿಜನ್ ಆಗಿರ್ಬೋದು. ಸೊ ಇದು ಬೇರೆ ಬೇರೆ ವೆರೈಟಿ ಆಫ್ ಸೋಪ್ ಕೇಸ್ ಮತ್ತೆ ಪೌಡರ್ ಕೇಸ್ಗಳು, ಅದರ ಕಲೆಕ್ಷನ್ಸ್ ಇಲ್ಲಿ. ಸೊ ಫಸ್ಟ್ ಬಂದಾಗ್ಲೇ ಎಲ್ಲ ಕೂಡ ನಿಮ್ಗೆ ಇಲ್ಲಿ ಅಟ್ರಾಕ್ಟಿವ್ ಆಗಿ ಜೋಡಿಸಲಾಗಿದೆ. ಸೊ ನೋಡ್ದಾಗ್ಲೇ ಇಲ್ಲ ತಗೋಬೇಕು ಅಂತ ಅನಿಸುವ ರೀತಿಯಲ್ಲಿ ಎಲ್ಲ ಕೂಡ ಫಂಕಿ ಫಂಕಿ ಆಗಿ ಬಹಳ ಕ್ಯೂಟ್ ಆಗಿರುವಂತಹ ಪೌಡರ್ ಕೇಸ್ ಮತ್ತೆ ಸೋಪ್ ಕೇಸ್ಗಳು ಕೂಡ ಇಲ್ಲಿದೆ. ಇಲ್ಲಿರುವಂತದ್ದು ಸಿಪ್ಪರ್ ಮತ್ತೆ ಕಪ್ ಕಲೆಕ್ಷನ್ಸ್, ಹಾಗೇನೆ ಆ ಒಂಥರ ಫ್ಯಾನ್ಸಿ ಟೈಪ್ ನ ಪ್ಲೇಟ್ಗಳು ಕೂಡ ಇಲ್ಲಿ ಬಹಳ ಅಟ್ರಾಕ್ಟಿವ್ ಆಗಿ ಕಲೆಕ್ಷನ್ ಇಟ್ಟಿದ್ದಾರೆ. ಸೊ ಬಂದಂತವರಿಗೆ ಮಕ್ಕಳಿಗೆ ಬೇಕಾಗಿರುವಂತಹ ಕಪ್ಸ್ ಆಗಿರ್ಬೋದು, ಪ್ಲೇಟ್ಸ್ ಎಲ್ಲ ಕೂಡ ಇಲ್ಲಿ ಸಿಗುತ್ತೆ.
ಸೊ ಜೂನಿಯರ್ ಧೋತಿ ಯಾಕೆ ಬಾರಿ ಬರೀ ದೊಡ್ಡವರಷ್ಟೇ ಧೋತಿ ಹಾಕ್ಬೇಕು ಅಂತ ಇದೆಯೇ? ಬಟ್ ಮಕ್ಕಳು ಕೂಡ ಧೋತಿ ಹಾಕ್ಬೋದು. ಇಲ್ಲಿ ಬೇರೆ ಬೇರೆ ಕಲರ್ಸ್ ಕೂಡ ಇದೆ. ಸೊ ಬಹಳ ಕ್ಯೂಟ್ ಆಗಿದೆ. ಪುಟ್ಟ ಪುಟ್ಟ ಗಂಡು ಮಕ್ಕಳು, ಗುಂಡು ಗುಂಡು ಗಂಡು ಮಕ್ಕಳು ಈ ತರ ಒಂದು ಧೋತಿ ಹಾಕೊಂಡು ಹೋದ್ರೆ ಅದರ ಲುಕ್ಕೇ ಬೇರೆ ಇರುತ್ತೆ. ಸೊ ನೋಡಿದಾಗ ಬಹಳ ಇಂಪ್ರೆಸಿವ್ ಆಗಿದೆ, ನೋಡ್ಬೋದು ಧೋತಿ. ಸೊ ಇಲ್ಲೆಲ್ಲ ಕ್ಯಾಶುವಲ್ ವೇರ್ ಆಗಿರ್ಬೋದು, ಫಂಕ್ಷನ್ ವೇರ್ ಎಲ್ಲವೂ ಕೂಡ ಇದೆ. ಸೊ ಬಂದಂತವ್ರು ಇಲ್ಲಿ ನೋಡ್ಕೊಂಡು ಯಾವ್ದು ಬೇಕು ಅದನ್ನ ಖರೀದಿ ಮಾಡಬಹುದು. ಇದು complete boys collection up to three month ಇಂದ ಫಿಫ್ಟೀನ್ ಇಯರ್ಸ್ ತನಕ ಬೇಕಾದಂತ ಎಲ್ಲಾ ಕ್ಲೋತ್ಸ್ ಇಲ್ಲಿ ಸಿಗುತ್ತೆ. ಮುಖ್ಯವಾಗಿ ಆ ಟ್ರೆಂಡ್ ತಕ್ಕನಾಗಿ ಅಂತ ಹೇಳಿದ್ರೆ ಒಂದು ವರ್ಷಕ್ಕಿಂತ ಮರು ವರ್ಷಕ್ಕೆ ಬೇರೆ ಬೇರೆ ಫ್ಯಾಷನ್ ಬದಲಾಗುತ್ತೆ, ಚೇಂಜ್ ಆಗುತ್ತೆ. ಸೊ ಅದಕ್ಕೆ ತಕ್ಕನಾಗಿ ಇಲ್ಲಿ ಕಲೆಕ್ಷನ್ಸ್ ಕೂಡ ಇದೆ. ಸೊ ಈಗ ಬೇರೆ ಒಂದು ಕೊರಿಯನ್ ಸ್ಟೈಲ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಫಂಕಿ ಸ್ಟೈಲ್ ಎಲ್ಲವೂ ಕೂಡ, ಒಂದು ಕಡೆ ಟ್ರೆಡಿಷನಲ್ ಸ್ಟೈಲ್ ಕೂಡ ಇದೆ, ಇನ್ನೊಂದು ಕಡೆ ಫಂಕಿ ಸ್ಟೈಲ್ ಕೂಡ ಎಲ್ಲವೂ ಕೂಡ ಇಲ್ಲಿ ವಿಶೇಷವಾಗಿ ಟ್ರೆಂಡ್ಗೆ ತಕ್ಕನಾಗಿ ಇಲ್ಲಿ ಮಕ್ಕಳಿಗೆ ಬೇಕಾಗಿರುತ್ತೆ ಎಲ್ಲ ಆ ವಸ್ತುವನ್ನ ಕೊಡಲಾಗುತ್ತೆ. ಇದೀಗ ಈ ಉಜಿರೆಯ ಬೇಬಿ ಸ್ಕ್ವೇರ್ ನ ಸೇಲ್ಸ್ ಡಿಪಾರ್ಟ್ಮೆಂಟ್ ಇರುವಂತಹ ವಸೀಂ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸಾಧಾರಣ ಸ್ವಲ್ಪ ಸ್ವಲ್ಪ ಹೇಳ್ದೆ ಏನೆಲ್ಲ ಇದೆ ಅಂತ, ಬಟ್ ಇನ್ ಡೀಟೇಲ್ ಆಗಿ ಅದರ ಪ್ರೈಸ್ ವೈಸ್ ಆಗಿರ್ಬೋದು, ಯಾವ ಯಾವ ಬ್ರ್ಯಾಂಡ್ಸ್ ಎಲ್ಲ ಕೂಡ ನೀವು ಹೇಳ್ತಾ ಹೋಗಿ ಸರ್, ಏನೆಲ್ಲ ಇದೆ ಅನ್ನೋದನ್ನ.
ಓಕೆ, ಇವಾಗ ಇದು ಈ ಸೆಕ್ಷನ್ ನೋಡ್ಬೇಕಂತ ಹೇಳಿದ್ರೆ ಗರ್ಲ್ಸ್ದಾಗಿರುತ್ತೆ.
ಹಾ
ಈ ವೆಸ್ಟರ್ನ್ ವೇರ್, ಇವಾಗ ಜೀನ್ಸ್ ವೇರ್ ಮಾಡೋಂತ ಇವಾಗ ಇದು ಇದಂತ ಹೇಳಿ ನಿಮ್ಗೆ ಒಂದು ಟೂ ಫಿಫ್ಟಿಯಿಂದ ರೇಂಜ್ ಸ್ಟಾರ್ಟಿಂಗ್ ಬರುತ್ತೆ.
ಹ್ಮ್ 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 ಹ್ಮ್
ಫೈವ್ ಸ್ಲೀವ್ ಟಿ ಶರ್ಟ್ಸ್ ಬರುತ್ತೆ. ವೆಸ್ಟರ್ನ್ ವೇರ್ಗೆ ಯಾವ ತರ ಬೇಕು ಜೀನ್ಸ್ ಅಲ್ಲಿ ಅದೆಲ್ಲ ಸಿಗುತ್ತೆ ನಿಮಗೆ.
ಓಕೆ
ಇದು ನಿಮಗೆ ಆಕ್ಚುಲಿ ಇದು ಫೈವ್ ಸ್ಲೀವ್ ಬರುತ್ತೆ ನಿಮಗೆ T shirts.
okay okay the crop top ತರ ಇದು, ಜೀನ್ಸ್ ಬೇರೆ ಮಾಡುವಂಥದ್ದು.
ಹಾ, ಕ್ರಾಪ್ ಟಾಪ್ ತರ ಜೀನ್ಸ್ ವೇರ್ ಮಾಡೋದು. ಇದು ಫೈವ್ ಸ್ಲೀವ್ ಟಿ ಶರ್ಟ್ಸು. ಇವಾಗ ಕೊರಿಯನ್ ಅಂತ ಹೇಳಿದ್ರಲ್ಲ ನೀವು, ಯಾವ ಥರ ಕೊರಿಯನ್ ಸ್ಟೈಲಲ್ಲಿ ಬರುತ್ತೆ ನಿಮಗೆ.
ಹಾ, ಕೊರಿಯನ್ ಸ್ಟೈಲ್. ಸೊ ಎಲ್ಲರೂ ಕೂಡ ಕೊರಿಯನ್ ಮೇಕಪ್ ಅಂತ ಹೋಗ್ತಾರೆ, ಕೊರಿಯನ್ ಸ್ಟೈಲ್ ಡ್ರೆಸ್ ಕೂಡ ಇದೆ, ಆ ಕಲೆಕ್ಷನ್ಸ್ ಕೂಡ ಇಲ್ಲಿದೆ.
ಅದು ಅಷ್ಟೇ, ಇದು ಫುಲ್ ಸ್ಲೀವ್ ಅಲ್ಲಿ ಕೊರಿಯನ್ ವೇರ್ ಬರುತ್ತೆ ನಿಮಗೆ western.
Full sleeve Korean wear. So ಇದೊಂದು ಕುರ್ತಾ ನೋಡ್ಬೋದು. ಇವಾಗ ಫೆಸ್ಟಿವ್ ಸೀಸನ್ ಗೆ ಹೇಳಿ ಮಾಡಿಸಿರುವಂತಹ ಕುರ್ತಾ ಇದು. ಬಹಳ ಕ್ಲಾಸಿ ಆಗಿದೆ, ಕಂಫರ್ಟೇಬಲ್ ಕೂಡ ಇದೆ. Boys parents quick quick quick. So ಅದೇ ಕುರ್ತದಲ್ಲಿ ಈ ವೈಟ್ ಕುರ್ತಾ, ಅದರಲ್ಲಿ ಸ್ಪೆಷಲ್ ಆಗಿ ಈ ಎಂಬ್ರಾಯ್ಡಿಂಗ್ ಡಿಸೈನ್ ಕೂಡ ಇದೆ. ಕಂಫರ್ಟೇಬಲ್ ಆಗಿರುವಂತಹ ಕಾಟನ್ ಕುರ್ತಾ ಇದು. ಸೊ ನ್ಯೂ ಬಾರ್ನ್ ಇಂದ ಅಪ್ ಟು ಹದಿನೈದು ವರ್ಷದ ಮಕ್ಕಳವರೆಗೆ ಎಲ್ಲಾ ರೀತಿಯ ಬಟ್ಟೆಗಳು ಕೂಡ ಇಲ್ಲಿ ಸಿಗುತ್ತೆ. ಇದು ಗರ್ಲ್, ಇದು ಹೆಣ್ಮಕ್ಕಳ ಮಸ್ಲಿನ್ ಫ್ರಾಕ್, ಇದು ಕುರ್ತಾ. ಇದು ಸ್ಪೆಷಾಲಿಟಿ ಏನ್ ಗೊತ್ತಾ, ಇದು ಮನ್ಹಾಸ್ ಬ್ರ್ಯಾಂಡ್. ಇದು ಬೇಬೀಸ್ ಕಾರ್ನರ್ ಅವರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡ್ ಇದು ಮನ್ಹಾಸ್ ಅಂತ. ಬಹಳ ಕಂಫರ್ಟೇಬಲ್ ಆಗಿರುವಂತಹ ಕ್ಲೋತ್ ಇದು. ಆ ಕಾಟನ್ ಎಲ್ಲ, ಕಾಟನ್ ಮಿಕ್ಸ್ ಕ್ಲೋತ್ ಇದು. ಬಹಳ ಕಂಫರ್ಟೇಬಲ್ ಆಗಿರುತ್ತೆ. ಸಮ್ಮರ್ ಸೀಸನ್ ಗೆ ಹೇಳಿ ಮಾಡಿಸುವಂತ ಕ್ಲೋತ್ ಇದು. ಇದು ಹೆಣ್ಮಕ್ಳಿಗಾದ್ರೆ ಇದು ಗಂಡು ಮಕ್ಕಳಿಗೆ. ಸೊ ಈ ಮನಸ್ನ ಬೇರೆ ಬೇರೆ ಬ್ರ್ಯಾಂಡ್ ಅಂದ್ರೆ ಮನಸ್ ಬ್ರ್ಯಾಂಡ್ ನ ಬೇರೆ ಬೇರೆ ಕಲೆಕ್ಷನ್ಸ್ ಗಂಡು ಮಕ್ಕಳಿಗಾಗಿರ್ಬೋದು, ಹೆಣ್ಮಕ್ಳಿಗೆ ಎಲ್ಲ ವೆರೈಟಿಯ ಎಲ್ಲ ವಯೋಮಾನದ ಮಕ್ಕಳಿಗೆ ಕೂಡ ಇಲ್ಲಿ ಸಿಗುತ್ತೆ.
ಇದು ಇವಾಗಿನ trending Korean outfit, T shirt with pant.
Korean outfit, okay. T shirt with pant ಇದು
Yes, ಅದರಲ್ಲಿ ಸೆಟ್ ಅಲ್ಲ, ಸೆಟ್ ಮಾಡಿರೋದು ನಿಮಗೆ.
ನೀವು ಸೆಟ್ ಮಾಡಿರೋದು. Okay okay
S, separate ಬೇಕಂದ್ರೆ ಸೆಪ್ರೇಟು ಸಿಗುತ್ತೆ. ಟಿ ಶರ್ಟ್ ಬೇಕಂದ್ರೆ ಟಿ ಶರ್ಟು, ಪ್ಯಾಂಟ್ ಬೇಕಾದ್ರೆ ಪ್ಯಾಂಟ್ ಸಿಗುತ್ತೆ ನಿಮಗೆ Korean outfit.
okay okay ಅದರ Mix and match ತರ.
ಎಸ್, ಎಲ್ಲ ಇಂಪಾರ್ಟೆಂಟ್ ಐಟಮ್ ಬರುತ್ತೆ ಟಿ ಶರ್ಟ್ಸ್ ಎಲ್ಲ.
ಹ್ಮ್ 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 ಹ್ಮ್
ಇದು ಅಷ್ಟೇ, ನಿಮ್ಮ ಪ್ಯಾಂಟು ಫ್ಯಾಬ್ರಿಕ್ ನೋಡಿ, ಎಲ್ಲ ಸ್ಟ್ರೆಚಬಲ್ ಬರುತ್ತೆ ನಿಮಗೆ.
ಓಕೆ.
ಕೊರಿಯನ್ ಔಟ್ಫಿಟ್ ಅಲ್ಲಿ ಬರುತ್ತೆ.
ಹ್ಮ್ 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 ಓಕೆ.
ಅದ್ರಲ್ಲಿ ಕಲರ್ಸ್ ನಾಲ್ಕೈದು ಕಲರ್ಸ್ ಬರುತ್ತೆ.
ಸೊ ಇವಾಗ ಏನ್ ಟ್ರೆಂಡ್ ಇದು ಕೊರಿಯನ್ ಕಲೆಕ್ಷನ್ಸ್ ಕೂಡ ಇದೆ ನೋಡ್ಬೋದು. ಟಾಪ್ಸ್ ಮತ್ತೆ ಪ್ಯಾಂಟ್ ಎಲ್ಲವೂ ಕೂಡ ಮ್ಯಾಚ್ ಮಾಡಿ ಕೊಡ್ತಾರೆ ಇಲ್ಲಿ.
ಇದು ಡ್ರಾಪ್ ಶೋಲ್ಡರ್ ಶರ್ಟ್ ಬರುತ್ತೆ ಔಟ್ಫಿಟ್ ಅಲ್ಲಿ ನಿಮಗೆ ಫೈವ್ ಸ್ಲೀವ್ ಅಂತ ಹೇಳ್ತಾರೆ.
ಹ್ಮ್
ಇದು ಕೊರಿಯನ್ ಶರ್ಟ್ ಬ ಎಸ್, ಇಷ್ಟು ಬರುತ್ತೆ ನಾನು ವೇರ್ ಮಾಡಿದಾಗ.
ಓಕೆ, ಅಂದ್ರೆ ಫುಲ್ ಇಲ್ಲಿ ಜಾರ್ದಂಗೆ ಇರುತ್ತೆ. ಓಕೆ ಓಕೆ
ಇದು ಕೊರಿಯನ್ ಶರ್ಟು.
ಹ್ಮ್ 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 ಹ್ಮ್
ಆಮೇಲೆ ಇದರಲ್ಲಿ ಕಲರ್ಸ್ ಸಿಗುತ್ತೆ ನಿಮಗೆ.
ಓಕೆ. ಕೊರಿಯನ್ ಟಿ ಶರ್ಟ್ ಮಾತ್ರ ಅಲ್ಲ, ಕೊರಿಯನ್ ಶರ್ಟ್ಸ್ ಕೂಡ ಇದೆ. ಸೊ ಇದು ಡ್ರಾಪ್ ಶೋಲ್ಡರ್ ಅಂತ ಹೇಳಿದ್ರೆ ಶೋಲ್ಡರ್ ಇಲ್ಲಿ ತನಕ ಜಾರ್ದಂಗಿರುತ್ತೆ.
ಟಿ ಶರ್ಟ್ ಬೇಕಂದ್ರೆ ಟಿ ಶರ್ಟ್ಸು ಇದೆ, drop shirt drop shirt T shirt ಇದೆ ಅದರಲ್ಲಿ ನಿಮಗೆ.
ಓಕೆ ಓಕೆ
ಇಲ್ಲಿ ಕಲರ್ಸ್ ಇದೆ.
ಉಜಿರೆಯ ಬೇಬಿ ಸ್ಕ್ವೇರ್ ನ ಸೇಲ್ಸ್ ಡಿಪಾರ್ಟ್ಮೆಂಟ್ ನ ವಸೀಂ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ,
ನೋಡಿದ್ವಿ ಸೂಪರ್ ಕಲೆಕ್ಷನ್ಸ್ ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಬಹಳ ಯೂನಿಕ್ ಆಗಿದೆ, ಬಹಳ ಅದ್ಭುತವಾದ ಕಲೆಕ್ಷನ್ಸ್ ಇದೆ.
thank you.
ಫುಲ್ ಇಂಪ್ರೆಸ್ ಆದೆ ನಾನಂತೂ.
Okay,
so ಬಂದಂತ ಕಸ್ಟಮರ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇಂಪ್ರೆಸ್ ಆಗೇ ಆಗ್ತಾರೆ, ಅಷ್ಟೊಂದು ಕಲೆಕ್ಷನ್ಸ್ ಇದೆ.
ಆಗಲೇಬೇಕಲ್ವಾ? ಹೌದು.
ಸರ್ ಇಲ್ಲಿ ಮುಖ್ಯವಾಗಿ ಎಷ್ಟು ಏಜ್ ಇಂದ ಎಷ್ಟು ಏಜ್ ವರೆಗೆ ಬಟ್ಟೆ ಕಲೆಕ್ಷನ್ಸ್ ಇದೆ ಅನ್ನುವಂಥದ್ದು?
ನ್ಯೂ ಬಾರ್ನ್ ಇಂದ ಅಪ್ ಟು ಫಿಫ್ಟೀನ್ ಇಯರ್ವರೆಗೂ ಇದೆ.
ಹ್ಮ್ ಸರ್ ಯಾವ ತರ ಕಲೆಕ್ಷನ್ಸ್ ಇರುತ್ತೆ, ಎಷ್ಟು ಏಜ್ ಇಂದ ಎಷ್ಟು ಏಜ್ ತನಕ ಇರುತ್ತೆ?
ನ್ಯೂ ಬಾರ್ನ್ ಇಂದ ನ್ಯೂ ಬಾರ್ನ್ ಇಂದ ಫಿಫ್ಟೀನ್ ಇಯರ್ಸ್ ತನಕ ಇದೆ.
ಹ್ಮ್
ನೆಕ್ಸ್ಟ್ ಅದಂತ ಹೇಳಿದ್ರೆ ನ್ಯೂ ಬಾರ್ನ್ ಇಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಡೈಲಿ ಯೂಸ್, ಡೈಲಿ ವೇರ್ಸ್ ಇದೆ, ಇನ್ನು ಟ್ರೆಡಿಷನಲ್ ವೇರ್ಸ್ ಇದೆ, ವೆಸ್ಟರ್ನ್ ವೇರ್ಸ್ ಇದೆ.
ಹ್ಮ್ ಹ್ಮ್
ಇವಾಗ ಟ್ರೆಂಡ್ ಟ್ರೆಂಡಿಂಗ್ ಅಲ್ಲಿ ಯಾವ್ದಿದೆ ಅದೆಲ್ಲ ಸಿಗುತ್ತೆ ನಿಮಗೆ ಅಂತ ಹೇಳಿದ್ರೆ ಡೈಲಿ ಅಪ್ ಅಪ್ಡೇಟ್ ಆಗ್ತಾ ಇರುತ್ತೆ ನಿಮಗೆ.
ಓಕೆ
ಯಾವ ಥರ ಎಲ್ಲ ಅಪ್ಡೇಟ್ ಇರುತ್ತೆ ಅದೆಲ್ಲ ಅಪ್ಡೇಟ್ ಆಗ್ತಾ ಇರುತ್ತೆ.
ಓಕೆ
ಇನ್ನು ಶೂಸ್ ಆಕ್ಸೆಸರೀಸ್ ಬೇಕಂತ ಹೇಳಿದ್ರೆ ಶೂಸ್ ಸಿಗುತ್ತೆ, ಬ್ರಷು, ಪೇಸ್ಟು ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ಏನು ಬೇಬೀಸ್ಗೆ ಏನೆಲ್ಲ ಬೇಕೋ ಅದೆಲ್ಲ ಕಂಪ್ಲೀಟ್ ಆಗಿ ಸಿಗುತ್ತೆ ನಿಮಗೆ.
ಹ್ಮ್ ಕಂಪ್ಲೀಟ್ ಆಗಿ ಎ ಟು ಝೆಡ್ ಅಂದ್ರೆ ಒಂದ್ರಲ್ಲಿ A to Z ಅಂತ ಹೇಳಿದ್ರೆ ಹುಟ್ಟಿದಾಗಿನಿಂದ ಅವರ ಒಂದು ಬರ್ಡೇ ಆಗಿರ್ಬೋದು, ಗಿಫ್ಟ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಸಿಗುತ್ತೆ.
A to Z, S, ಹೌದು. ಇನ್ನು ಎಸ್ಪೆಷಲಿ ಅಂತ ಹೇಳಿದ್ರೆ ಟಾಯ್ಸು.
ಹ್ಮ್
ಟಾಯ್ಸ್ ಅಲ್ಲಿ ನಿಮ್ಗೆ ಎಲೆಕ್ಟ್ರಿಕ್ ಕಾರ್ ಸಿಗುತ್ತೆ, ಜೀಪು, ಸೈಕಲ್ ಆ ಥರ ಎಲ್ಲ ಸಿಗುತ್ತೆ.
ಹ್ಮ್ ಓಕೆ.
ಇನ್ನು ಸ್ಟಡೀಸ್ ಬೇಕಾಗಿರೋ ಸ್ಟಡಿ ಅದು ಸಿಗುತ್ತೆ, ಸ್ಟಡಿ ಟೇಬಲು ಆ ಥರನೂ ಸಿಗುತ್ತೆ.
ಹಾ ಸೊ ಇನ್ನಲ್ಲಿ ಶೂಸ್ ನೋಡಿದ್ವಿ ನಾವು, ಬಹಳ ಒಂದು ಸ್ಪೆಷಲ್ ಶೂ ಇದೆ.
ಹೌದು, ಅದು ಇವಾಗ ಹಬ್ಬ ಎಲ್ಲ ಬರ್ತಾ ಇದೆಯಲ್ವಾ, ಸೊ ಅದಕ್ಕೆ ಹೊಸ ಕಲೆಕ್ಷನ್ಸ್ ಎಲ್ಲ ಬಂದಿದೆ.
ಸೊ ನಾವು ಆ ಅದರ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ ಅದರ ಸೋಲ್ ಬೇರೆ ತುಂಬಾ ಕಂಫರ್ಟೇಬಲ್.
ಆ ಸಾಫ್ಟ್ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿದ್ರೆ ಇವಾಗ ಒನ್ ಇಯರ್ ಬೇಬೀಸ್ಗೆ ಅಂತ ಹೇಳಿದ್ರೆ ಹಾರ್ಡ್ ಆಗಿರೋ ಸೋಲ್ ವೇರ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ಅವ್ರಿಗೆ ಯಾವ ತರ ಬೇಕೋ ಆ ತರ
ಸೊ ನೀವು ಕಸ್ಟಮರ್ಗೆ ಯಾವ ಹಾ ಓಕೆ ಓಕೆ ಹಾ ಹಾ ಕ್ವಾಲಿಟಿ ಮೇನ್ ಮೇನ್ ಆಗಿ ಬೇಕಾಗಿರೋದೇ.
ಯುನೀಕ್ ಆಗಿರೋ ಶೂಸ್ ಎಲ್ಲ ಇರುತ್ತೆ ನಿಮ್ಗೆ ಅಂತ ಹೇಳಿದ್ರೆ ಕ್ವಾಲಿಟಿ ವೈಸ್ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ. ಎಸ್, ಮೈನ್ ಆಗಿ ಅಂತೇಳಿ ಕ್ವಾಲಿಟಿ
ಹಾ ಇನ್ನೊಂದು ಕಸ್ಟಮರ್ಸ್ ಫೀಡ್ಬ್ಯಾಕ್ ಎಲ್ಲ ಹೇಗಿದೆ?
ಗುಡ್, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರೆ ಕ್ವಾಲಿಟಿ ಕಸ್ಟಮರ್ ಎಕ್ಸ್ಪೆಕ್ಟ್ ಮಾಡೋದು ಅಂತೇಳಿ ಬೇಬಿ ಸ್ಕ್ವೇರ್ ಅಂತ ಹೇಳಿದ್ರೆ quality quality
ಚೆನ್ನಾಗಿದೆ. ಸೊ yes hundred percent.
ಇನ್ನೊಂದು, ಈಗ ಅಲ್ಲಿ ಬಂದು ಕಸ್ಟಮರ್ಸ್ ಬರ್ತಾರೆ. ಸೊ ಅವ್ರೇನಾದ್ರು ಅವರ ಏನಾದ್ರು ಫೀಡ್ಬ್ಯಾಕ್ ಕೊಟ್ಟಾಗ, ಈ ತರ ಏನಾದ್ರು ಬೇಕು ಅಂದಾಗ, ಅಥವಾ ಈಗ ಆನ್ಲೈನ್ ಕ್ರೇಜ್ ಜಾಸ್ತಿ, ಎಲ್ಲ ಪೇರೆಂಟ್ಸ್ಗೂ ಆನ್ಲೈನ್ ಕ್ರೇಜ್ ಜಾಸ್ತಿ.
ಹೌದು. ಹ್ಮ್. ಹೌದು ಹೌದು ಹೌದು.
ಸೊ ಆ ತರದಾಗ ಅವ್ರೇನಾದ್ರು ನಿಮ್ಗೆ ನಮ್ಗೆ ಈ ತರದ ಬೇಕು ಅಂತ ಕೇಳಿದಾಗ ಅದನ್ನ ತರಿಸ್ಕೊಡುವಂತ ಕೆಲಸವನ್ನ ಮಾಡ್ತೀರಾ ನೀವು?
ಹೌದು, ಇವಾಗ ಅಂತ ಹೇಳಿದ್ರೆ ಇವಾಗ ಕೊರಿಯನ್ ವೇರ್ ಅದಂತ ಹೇಳಿದ್ರೆ ಆನ್ಲೈನ್ ಅಲ್ಲಿ ಫೋಟೋ, ಇನ್ಸ್ಟಾಗ್ರಾಮು ಅದ್ರ ಇದ್ರಲ್ಲೆಲ್ಲ ನೋಡ್ಕೊಂಡ್ ಬರ್ತಾರೆ.
ಹ್ಮ್
ಅದನ್ನ ತೋರಿಸ್ಬಿಟ್ಟು ನಮ್ಗೆ ಈ ತರ ಬೇಕು, ಸೊ ಅದನ್ನ ತರಿಸ್ಕೊಡ್ಲೇಬೇಕಾಗತ್ತೆ.
ಅದನ್ನ ಕೂಡ ಫುಲ್ಫಿಲ್ ಮಾಡ್ತೀರಾ ನೀವು?
ಎಸ್, ಅದು ಮಾಡ್ಲೇಬೇಕು.
ಸೊ ಪ್ರೈ ಯಾಕೆ ಪ್ರೈಸ್ ಎಲ್ಲ ಹೇ- ಹೇಗಿರುತ್ತೆ ನೀವು ಕಂ
ಪ್ರೈಸ್ ಅಂತ ಹೇಳಿದ್ರೆ ನಿಮಗೆ ಡೈಲಿ ಯೂಸು ಅದ್ರ ಅದ್ರಲ್ಲಿ ಅಂತ ಹೇಳಿದ್ರೆ ನಿಮಗೆ ಹಂಡ್ರೆಡ್ ರುಪೀಸ್ ಸ್ಟಾರ್ಟಿಂಗ್ ಬರುತ್ತೆ.
ಹ್ಮ್
ನೆಕ್ಸ್ಟು ಟೀ ಶರ್ಟ್ಸ್ ಅಂತ ಹೇಳಿದ್ರೆ ಒಂದು ಒನ್ ನೈಂಟಿ ನೈನ್ ಸ್ಟಾರ್ಟ್ ಆಗಿ ನಿಮಗೆ ನೆಕ್ಸ್ಟು ಅದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್ ಓಕೆ, ಇನ್ನು ಬೇರೆ ಬೇರೆ ಇದು ಟಾಯ್ಸ್ ಜೊತೆಗೆ ಬೇರೆ ಬೇರೆ ಜೀಪ್, ಕಾರ್ ಎಲ್ಲ ಇದೆ, ಅದರ ಪ್ರೈಸಸ್ ಎಲ್ಲ ಹೇಗಿರುತ್ತೆ ಅನ್ನೋದು?
ನಿಮಗೆ ಸ್ಕೂಟರ್ ಟೈಪಲ್ಲಿ ಅಂತ ಹೇಳಿದ್ರೆ ಸಿಕ್ಸ್ ತೌಸಂಡ್ ಮೇಲೆ ಬರುತ್ತೆ.
ಹ್ಮ್ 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 ಹ್ಮ್
ಜೀಪ್ ಅಂದ್ರೆ ten thousand above, ten eleven fifteen, ನಿಮ್ಗೆ ಯಾವ ಥರ ಬೇಕು ಆ ಥರ ತರಿಸ್ಕೊಡ್ಲಿಕ್ಕೂ ಆಗುತ್ತೆ ನಿಮಗೆ.
ಇನ್ನೊಂದು ಮುಖ್ಯವಾಗಿ ಈಗ ಯುಗಾದಿ ಹತ್ರ ಬಂತು, ರಂಜಾನ್ ಹತ್ರ ಬಂತು.
ಹೌದು
ಸೊ ಅಂತ ಸಂದರ್ಭದಲ್ಲಿ ಕಸ್ಟಮರ್ಗಳಿಗೆ ಏನಾದ್ರು ವಿಶೇಷ ಆಫರ್ ಇದೆಯಾ ಇಲ್ಲಿ?
ಹೌದು ಇದೆ. ಇವಾಗ ಅಂತ ಹೇಳಿದ್ರೆ ಟೆನ್ ಪರ್ಸೆಂಟ್ ಆಫರ್ ನಡೀತಾ ಇದೆ.
ಓಕೆ,
ಯುಗಾದಿ ಮತ್ತೆ ಇದು ರಂಜಾನ್ಗೆ ಸ್ಪೆಷಲ್ ಆಗಿ ಟೆನ್ ಪರ್ಸೆಂಟ್ ನಡೀತಾ ಇದೆ.
ರಂಜಾನ್ಗೋಸ್ಕರ.
ಇಲ್ಲಾಂದ್ರೆ ನಾರ್ಮಲ್ ಟೈಮಲ್ಲೆಲ್ಲ ಫೈವ್ ಪರ್ಸೆಂಟ್ ನಡೀತಾ ಇದೆ. ಇವಾಗ ಹಬ್ಬ ಸೀಸನ್ಗೆ ಟೆನ್ ಪರ್ಸೆಂಟ್ ಇದೆ.
ಸೊ ಹಬ್ಬ ಮುಗಿದ ತಕ್ಷಣ ಮತ್ತೆ ನಾರ್ಮಲ್ ಆಗಿ ಫೈವ್ ಪರ್ಸೆಂಟ್ ಹೋಗ್ತೀರಾ.
ಹಾಂ ಹೌದು ಹೌದು.
ಸೊ ಅದಕ್ಕೆ ಇನ್ನೊಂದು ಕ್ವಶನ್ ನಮ್ದು, ಈಗ ನಾವು ಸುದ್ದಿ ನ್ಯೂಸ್ನವರು ಬಹಳ ವಿಶೇಷವಾಗಿರುವಂತಹ ಸ್ಟೋರಿಯನ್ನ ಮಾಡ್ತಾ ಇದ್ವಿ ಈ ಬೇಬಿ ಸ್ಕ್ವೇರ್ ಬಗ್ಗೆ.
ಓಕೆ,
ಸೊ ನಾವು ಕೇಳ್ತಿರುವಂತದ್ದು, ಒಂದು ವೇಳೆ ನಮ್ಮ ಸುದ್ದಿ ನ್ಯೂಸ್ ನ ಈ ಒಂದು ಯೂಟ್ಯೂಬ್ ನಲ್ಲಿ ಬರುವಂತ ಈ ಸ್ಟೋರೀಸ್ ನೋಡಿ ಬಂದ ನಂತರ, ಯಾವ್ದು ಬೇಬಿ ಸ್ಕ್ವೇರ್ ನ ಸ್ಟೋರಿ ನೋಡಿ ಬಂದ ನಂತರ ಅವ್ರಿಗೆ ಏನಾದ್ರು ಕೇಳಿದಾಗ ಸ್ಪೆಷಲ್ ಆಫರ್ ಕೊಡ್ತೀರಾ ನಮ್ ಕಡೆಯಿಂದ ಏನಾದ್ರು?
ಹೌದು, ಅವ್ರಿಗಂತೇಳಿ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡುವ ಅಂತ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡುವ ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಸುದ್ದಿ ನ್ಯೂಸ್ ನೋಡ್ಕೊಂಡು ಬಂದು ನೀವು ಇಲ್ಲಿ ಬಂದು ಕೇಳಿದ್ರೆ, ನಾವು ಸುದ್ದಿ ನ್ಯೂಸ್ ನೋಡಿದ್ವಿ, ಬೇಬಿ ಸ್ಕ್ವೇರ್ ನ ಎಲ್ಲ ವಿಡಿಯೋ ನೋಡಿದ್ವಿ ಅಂತ ಹೇಳಿದಾಗ ಇವ್ರು ನಿಮ್ಗೆ ವಿಶೇಷವಾಗಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ. ಇದು ಯಾವತ್ತೂ ಕೂಡ ನಡೆಯುತ್ತೆ. ಇದೀಗ ಸದ್ಯಕ್ಕೆ ಈ ಯುಗಾದಿ ಮತ್ತೆ ರಂಜಾನ್ಗೋಸ್ಕರ five percent ten percent discount ಇದೆ. ಅದು ಮುಗಿದ ನಂತರ ಯಾವುದೇ ಆಫರ್ ಇರುವುದಿಲ್ಲ, ಕೇವಲ ಫೈವ್ ಪರ್ಸೆಂಟ್ ಇರುತ್ತೆ. ಆದ್ರೆ ನೀವು ಈ ವಿಡಿಯೋ ನೋಡ್ಕೊಂಡು ಇಲ್ಲಿ ಬಂದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ನ ಇಲ್ಲಿ ಕೊಡಲಾಗುತ್ತೆ. ಇದಕ್ಕಿಂತ ಗುಡ್ ನ್ಯೂಸ್ ಬೇರೆ ಬೇಕಾ ನಿಮ್ಗೆ? ಈ ಉಜಿರೆಯ ಬೇಬಿ ಸ್ಕ್ವೇರ್ ನ ಮಾಲಕ ಆಗಿರುವಂತಹ ಪ್ರಕಾಶ್ ಹಾಗೆ ಪ್ರಮೀಳಾ ಇದ್ದಾರೆ. ಇಬ್ರು ಕೂಡ ದಂಪತಿಗಳು, ಇಬ್ರು ಸೇರ್ಕೊಂಡು ಈ ಒಂದು ಬಿಸ್ನೆಸ್ ನ ಮಾಡ್ತಾ ಇದ್ದಾರೆ. ಸೊ ನೋಡ್ತಾ ಇದ್ವಿ, ಎಷ್ಟು ವರ್ಷದಿಂದ ಈ ಒಂದು ಶಾಪ್ ಇಲ್ಲಿ ಇದೆ ಮೇಡಮ್?
ಒಂದು ಫೋರ್ ಇಯರ್ಸ್ ಆಯ್ತು ಮೊನ್ನೆ ಫೆಬ್ರವರಿಗೆ ಫೋರ್ ಇಯರ್ಸ್ ಕಂಪ್ಲೀಟ್ ಆಯ್ತು.
ಫೋರ್ ಇಯರ್ಸ್ ಆಯ್ತು. ಹ್ಮ್ ಓಕೆ, ಇದರ ಕನಸಿತ್ತ ನಿಮ್ಗೆ ಈ ತರ ಮಾಡ್ಬೇಕು ಅಂತ, ಅಥವಾ ಏನ ಯಾವ ತರ ಡ್ರೀಮ್ ಇತ್ತು?
ಆ ಕನಸೊಂದು ಇತ್ತು ಮ್ಯಾಮ್ ನಮ್ಗೆ, ಒಂದು ಬೇಬಿ ಶಾಪ್ ಆಗ್ಬೇಕು ಅಂತ.
ಹ್ಮ್ ಹ್ಮ್
ಅಂದ್ರೆ ನಾನಂದ್ರೆ ಮುಂಚೆ ಕೆಲಸ ಮಾಡ್ತಿದ್ದೆ ನಮ್ಮ ಸರ್ ಜೊತೆ.
ಹ್ಮ್
ಸೊ ನಾವು ಅವ್ರ ಜೊತೆ ಒಂದು ಬೇಬಿ ಶಾಪ್ ಮಾಡ್ಬೇಕಂತ ಒಂದು ಕನಸಿತ್ತು.
ಇನ್ನೊಂದು ಫಸ್ಟ್ ಸ್ಟೆಪ್, ನೀವು ಇಲ್ಲಿ ಬಂದಾಗ ಎಷ್ಟು ದೊಡ್ಡ ಶಾಪ್ ಇತ್ತು? ಸೇಮ್ ಇದೇ ತರ ಇತ್ತಾ?
ಹಾ, ಇದೇ ತರ ಇತ್ತು ಮ್ಯಾಮ್, ಇದೇ ತರ ಇತ್ತು.
ಸೊ ಓಕೆ, ಇದರ ಕಲೆಕ್ಷನ್ಸ್ ಎಲ್ಲ ನೀವು ಎಲ್ಲಿಂದ ಇದು ಮಾಡ್ತೀರಾ, ಹೇಗೆ? ಆಮೇಲೆ ಕಸ್ಟಮರ್ಸ್ ಎಲ್ಲ ರಿವ್ಯೂ ಬಂದಾಗ ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
ಹಾ, ತುಂಬಾನೇ ಖುಷಿ ಆಗತ್ತೆ. ನಾವು ಐಟಮ್ಸ್ ಎಲ್ಲ ಬಾಂಬೆಯಿಂದ ಪರ್ಚೇಸ್ ಮಾಡ್ತೀವಿ.
ಹ್ಮ್
ಮತ್ತೆ ನಮ್ದು ಮೂಡುಬಿದ್ರೆಯಿಂದ, ಅಂದ್ರೆ ನಮ್ದು ಹೋಲ್ಸೇಲ್ ಇದೆ, ಅಂದ್ರೆ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ನೈಟ್ ಡ್ರೆಸ್ ಎಲ್ಲ.
ಹ್ಮ್ ಹ್ಮ್
ಅಂಥದ್ದೆಲ್ಲ ಅಲ್ಲಿ ಸಿಗತ್ತೆ. ಸೊ ಅಲ್ಲಿಂದ ಕೂಡ ಕಲೆಕ್ಷನ್ ಮಾಡ್ತೇವೆ, ಬ- ಆ, ಬಾಂಬೆಯಿಂದ ಕೂಡ ಕಲೆಕ್ಷನ್ ಮಾಡ್ತೇವೆ.
ಹ್ಮ್ ಓಕೆ, ಒಟ್ಟು ಎಷ್ಟು ಕಡೆ ಈ ಬ್ರಾಂಚ್ ಇದೆ ಬೇಬಿ ಸ್ಕ್ವೇರ್?
ಟೋಟಲ್ ಆಗಿ ಫೈವ್ ಬ್ರಾಂಚಸ್ ಇದೆ.
ಹ್ಮ್
ಮೂಡ್ಬಿದ್ರೆ, ujire, ಸುರತ್ಕಲ್, ಕಾರ್ಕಳ, ಉಡುಪಿ ಅಂತ ಟೋಟಲ್ ಐದು ಬ್ರಾಂಚಸ್ ಇದೆ.
ಹ್ಮ್ ಓಕೆ, ಇನ್ನೊಂದು ಈ ಶಾಪ್ ನ ಮೇನ್ ಸ್ಪೆಷಾಲಿಟಿ ಏನು ಅನ್ನುವಂಥದ್ದು?
ಅಂತ ಹೇಳಿದ್ರೆ ಇಲ್ಲಿ ನಮಗೆ ಕ್ವಾಲಿಟಿ, ನಾವು ಫಸ್ಟ್ ನಾವು ಪ್ರಿಫರೆನ್ಸ್ ಕೊಡುವಂಥದ್ದು ಕ್ವಾಲಿಟಿಗೆ.
ಹ್ಮ್
ಸೊ ಕ್ವಾಲಿಟಿಗೆ ತಕ್ಕಂತೆ ನಮ್ಮ ಡ್ರೆಸ್ ಕೂಡ ಇರುತ್ತೆ, ಅದೇ ಥರ ರೇಂಜ್ ಕೂಡ ಇರುತ್ತೆ. ಅದೇ ಥರ ನಾವು ಸ್ಪೆಷಲ್ ಡಿಸ್ಕೌಂಟ್ ಕೂಡ ನಾವು ಕಸ್ಟಮರ್ಗೆ ನಾವು ಕೊಡ್ತಾ ಇರ್ತೇವೆ.
ಹ್ಮ್
ಒಂದೊಂದು ಅಂದ್ರೆ ಎಸೆಸರೀಸಿಗೆಲ್ಲ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ, ಬಟ್ ಡ್ರೆಸ್ಗೆಲ್ಲ ನಾವು ಸ್ವಲ್ಪ ಜಾಸ್ತಿನೇ ಕೊಡ್ತೇವೆ. ಫೈವ್ ಪರ್ಸೆಂಟ್ ಅಂತ ಹೇಳಿ ಟೆನ್ ಪರ್ಸೆಂಟ್ ಕೂಡ ಕೊಡ್ತೇವೆ, ಇಲ್ಲ ಅಂತಿಲ್ಲ.
ಹ್ಮ್
ಅಂದ್ರೆ ನಾವು ಅಂದ್ರೆ ನಮ್ಮ ಕ್ವಾಲಿಟಿಗೆ ತಕ್ಕ ಡ್ರೆಸ್ ಇದೆ, ಅದೇ ತರ ವ್ಯಾಲ್ಯೂ ಅದರ ಒಂದು ಎಂ ಆರ್ ಪಿನೂ ಕೂಡ ಇರತ್ತೆ.
ಓಕೆ,
ಅಂದ್ರೆ ಕಡಿಮೆ ಡ್ರೆಸ್ ಅಂತ ಹೇಳ್ತಾರೆ ಇವಾಗ ಹೊರಗಡೆ ನಾವು ಕಡಿಮೆಯಲ್ಲಿ ಸಿಗತ್ತೆ ಅಂತ, ಬಟ್ ಅಂತ ಕ್ವಾಲಿಟಿ ಕಡಿಮೆ ಕ್ವಾಲಿಟಿ ಅಂದ್ರೆ ಅದೇ ಕಡಿಮೆ ರೇಟ್ ಇದ್ರೆ ಕಡಿಮೆ ಕ್ವಾಲಿಟಿನೇ ಇರತ್ತೆ.
ಕರೆಕ್ಟ್,
ಬಟ್ ನಮ್ದು ಕ್ವಾಲಿಟಿ ಕೂಡ ಇರುತ್ತೆ, ಸ್ವಲ್ಪ ರೇಂಜ್ ಕೂಡ ಅದೇ ತರ ಇರತ್ತೆ. ಸ್ವಲ್ಪ ನಾವು ಫಸ್ಟ್ ಇಂಪಾರ್ಟೆಂಟ್ ಕೊಡುವಂತದ್ದು ಕ್ವಾಲಿಟಿಗೆ.
ಕ್ವಾಲಿಟಿ. ಇನ್ ಮೇನ್ ಆಗಿ ಮೇಡಮ್, ಇಲ್ಲಿ ನ್ಯೂ ಬಾರ್ನ್ ಕಲೆಕ್ಷನ್ಸ್ ತುಂಬಾ ಇದೆ, ಏನೇನಿದೆ ಅನ್ನುವಂಥದ್ದು?
ಕರೆಕ್ಟ್. ಇಲ್ಲಿ ನ್ಯೂಬರ್ನ್ಗೆ ಸಂಬಂಧಪಟ್ಟಂತದ್ದು ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಜಬ್ಲ ಎಲ್ಲ ಬರುತ್ತೆ, ಅಂದ್ರೆ ಕಟ್ಟುವಂತದ್ದು ಎಲ್ಲ, ಮತ್ತೆ ಕೈಗೆ ಹಾಕುವಂತ ಮಿಟನ್ಸ್, ಕಾಲಿಗೆ ಹಾಕುವಂತ ಬೂಟೀಸ್ ಎಲ್ಲ ಬರುತ್ತೆ, ಮತ್ತೆ ಕ್ಯಾಪ್ ಕ್ಯಾಪ್ ಸೆಟ್ ಎಲ್ಲ ಸಿಗುತ್ತೆ.
ಹ್ಮ್
ಅದೇ ತರ ನೆಟ್ ಬೆಡ್, ಮತ್ತೆ ಸ್ಲೀಪಿಂಗ್ ಬ್ಯಾಗ್ ಮಗುವನ್ನು ಆ ಕಡೆ ಕೊಂಡೋಗುವಾಗ ಇಟ್ಕೊಳ್ತಾರಲ್ಲ ಅಂತ ಐಟಮ್ಸ್, ಮತ್ತೆ ಕ್ರ್ಯಾಡಲ್ಸ್ ಇದೆ, ಅಂದ್ರೆ ಫ್ಯಾನ್ಸಿ ಕ್ರ್ಯಾಡಲ್ ಕೂಡ ಇದೆ, ಅಥವಾ ನಮ್ದು ಹ್ಯಾಂಗಿಂಗ್ ಕೂಡ ಇದೆ, ಅಂತ ಟೈಪ್ಸ್ ಅಲ್ಲಿ ಕೂಡ ಇದೆ, ಅಥವಾ ವುಡನ್ ಕ್ರ್ಯಾಡಲ್ಸ್ ಇದೆ.
ಹ್ಮ್ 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 ಓಕೆ,
ಅಂದ್ರೆ ಬೇರೆ ಬೇರೆ ತರದ ನಮ್ದು ಕ್ರ್ಯಾಡಲ್ಸ್ ಕೂಡ ಇದೆ.
ಇನ್ನೊಂದು ಹ್ಯಾಂಗಿಂಗ್ ಕ್ರೆಡಲ್ ಹೇಳಿದ್ರಲ್ಲ, ಅದು ಅದರ ವಿಶೇಷತೆ ಅಂತ ಹೇಳಿದ್ರೆ ನಾವು ಎಲ್ಲಿ ಹೋದ್ರು ಕೂಡ ತಗೊಂಡು ಹೋಗ್ಬೋದು, ವಿಂಡೋಗೆ ಕನೆಕ್ಟ್ ವಿಂಡೋ ಕನೆಕ್ಟ್ ಮಾಡುವಂತದ್ದು.
ಹೌದು, ತಗೊಂಡು ಹೋಗ್ಬೋದು. ಕರೆಕ್ಟ್, ವಿಂಡೋಗೆ ಕನೆಕ್ಟ್ ಮಾಡುವಂತದ್ದು. ಹೌದು, ಆ ತರ ಡಿಮಾಂಡ್ ಇದೆ, ಡಿಮಾಂಡ್ ಇದೆ, ಅದಕ್ಕೆ ಒಳ್ಳೆ ಡಿಮಾಂಡ್ ಇದೆ.
ಸೊ ಅದಕ್ಕೆ ತುಂಬಾ ಇವಾಗ ಡಿಮಾಂಡ್ ಇದೆ ಅನ್ಸುತ್ತೆ. ಓಕೆ, ಸೊ ಜಾಸ್ತಿ ಬರ್ತಾರಲ್ಲ ಕಸ್ಟಮರ್ಸ್, ಜಾಸ್ತಿ ಡಿಮಾಂಡ್ ಯಾವ್ದಕ್ಕೆ ಇದೆ, ಜಾಸ್ತಿ ಜನಗಳು ಯಾವ್ದನ್ನ ಕೇಳ್ತಾ ಇದ್ದಾರೆ, ಅದು ಯಾವ ಕೆಟಗರಿ ಮೇಲೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು?
ಹೌದು, ಅಂದ್ರೆ ನೀವು ಅಂದ್ರೆ ಎಲ್ಲದಕ್ಕೂ ಆಲ್ಮೋಸ್ಟ್
ಹ್ಮ್
ಫಿಫ್ಟಿ ಫಿಫ್ಟಿ, ಅಂದ್ರೆ ಎಲ್ಲದಕ್ಕೂ. ಅಂದ್ರೆ ನ್ಯೂ ಬಾರ್ನ್ಸ್ ಇದೆ ಅಂದ್ರೆ ಒನ್ ಇಯರ್ ಇಂದ ಮೇಲ್ಗಡೆ ಪರ್ಚೇಸ್ಗೆ, ಬರ್ಡೇ ಗಿಫ್ಟ್.
ಎಲ್ಲದಕ್ಕೂ ಎಲ್ಲ. ಸೊ ಒಂದ್ಸಲ ಬಂದಾಗ ನಿಮ್ಗೆ ಇಲ್ಲಿ ನ್ಯೂ ಎಲ್ಲವನ್ನ ಕಲೆಕ್ಟ್ ಇದು ಮಾಡ್ಕೊಂಡು ಹೋಗ್ತಾರೆ.
ಹಾ, ಏ ಹೌದು ಹೌದು.
ಇನ್ನು ಈಗಿನ ಮಕ್ಕಳಿಗೆ ತುಂಬಾ ಕ್ರೇಜ್ ಇರುವಂತದ್ದು ಗಾಡಿಗಳ ಮೇಲೆ, ಅದು ಕೂಡ ದೊಡ್ಡ ದೊಡ್ಡ ಗಾಡಿ, ಕಾರ್ ಆಗಿರ್ಬೋದು, ಬೈಕ್, ಆ ಎಲ್ಲ ಕಲೆಕ್ಷನ್ಸ್ ಕೂಡ ಇಲ್ಲಿದೆ. ಇನ್ನು ಸ್ಪೆಷಲ್ ಆಗಿ ಎಲ್ಲ ಕೂಡ ಕಂಪನಿ ಟಾಯ್ಸ್. ಇನ್ನು ಮುಖ್ಯವಾಗಿ ಅಲ್ಲಿ ನೋಡ್ಬೋದು ಸ್ಟ್ರೋಲರ್, ನ್ಯೂ ಬಾರ್ನ್ ಬೇಬಿಗಳಿಗೆ ಬಹಳ ಇಂಪಾರ್ಟೆಂಟ್ ಬೇಕಾಗಿರುವಂತದ್ದು. ಎಲ್ಲಾದ್ರೂ ಲಾಂಗ್ ಜರ್ನಿ ಹೋಗ್ಬೇಕಾದ್ರೆ, ಎಲ್ಲಾದ್ರೂ ಹೋಗ್ಬೇಕಾದ್ರೆ ಹೆಚ್ಚಾಗಿ ಪೇರೆಂಟ್ಸ್ ಪ್ರಿಫರ್ ಮಾಡುವಂತ ಸ್ಟ್ರೋಲರ್, ಅದು ಕೂಡ ಕಂಪನಿ ಸ್ಟ್ರೋಲರ್ ಕೂಡ ಇಲ್ಲಿದೆ. ಇನ್ನು ಸ್ಕೇಟರ್ ಆಗಿರ್ಬೋದು, ಆಮೇಲೆ ರೋಲರ್ ಆಗಿರ್ಬೋದು, ವಾಕರ್ ಆಗಿರ್ಬೋದು, ರೈಡರ್, ಟ್ವಿಸ್ಟರ್ ಎಲ್ಲ ಕೂಡ ಇಲ್ಲಿದೆ. ಸೊ ಇಲ್ಲಿ ಬಂದಾಗ ಅದು ಇಲ್ಲ ಇದು ಇಲ್ಲ, ಆ ಕಡೆ ಹೋಗ್ಬೇಕು, ಎಲ್ಲೂ ಕೂಡ ಹೋಗ್ಬೇಕಾಗಿಲ್ಲ. ನೇರವಾಗಿ ನೀವು ujire ಬೇಬಿ ಸ್ಕ್ವೇರ್ಗೆ ಬಂದ್ರೆ ನಿಮ್ಗೆ ಬೇಕಾಗಿರುವಂತ ಎಲ್ಲ ಐಟಮ್ ಸಿಗುತ್ತೆ. ಸೊ ಮುಖ್ಯವಾಗಿ ನಮ್ಮ ಈ ಒಂದು ಬೆಳ್ತಂಗಡಿ ತಾಲೂಕಲ್ಲಿ ಎಲ್ಲೂ ಕೂಡ ಇಲ್ಲ ಇಂತಹ ಒಂದು ಶಾಪ್. ನೀವು ಈ ತರ ಐಟಮ್ಸ್ ಬೇಕಂತ ಹೇಳಿದ್ರೆ ನೀವು ನೇರವಾಗಿ mangalore ಕಡೆ ಹೋಗ್ಬೇಕು ಅಥವಾ ಬೇರೆ ಬೇರೆ ಸಿಟಿ ಕಡೆ ಹೋಗ್ಬೇಕಾಗುತ್ತೆ. ಆದ್ರೆ ಇನ್ನು ಮುಂದೆ ಅಂದ್ರೆ ಮುಖ್ಯವಾಗಿ ಈ ಬೆಳ್ತಂಗಡಿ ಆಗಿರ್ಬೋದು, ujire, ಇಲ್ಲಿ ಅಂತಹ ಯಾವುದೇ ಮಂದಿ ಕೂಡ ಮುಖ್ಯವಾಗಿ ಪೇರೆಂಟ್ಸ್ ಗಳಿಗೆ ಅಂತಹ ಸಮಸ್ಯೆ ಇಲ್ಲ.
ನೇರವಾಗಿ ನೀವು ಈ ಉಜಿರೆಯ ಮುಖ್ಯ ರಸ್ತೆ ಇರುವಂತಹ ಬೇಬಿ ಸ್ಕ್ವೇರ್ಗೆ ಬಂದ್ರೆ A to Z items complete ಆಗಿ ನ್ಯೂ ಬಾರ್ನ್ ಬೇಬಿಯಿಂದ ಹಿಡಿದು ಹದಿನೈದು ವರ್ಷದ ಮಕ್ಕಳವರೆಗೆ, ಅದು ಹುಟ್ಟುಹಬ್ಬ ಇರ್ಲಿ, ನಾಮಕರಣ ಇರ್ಲಿ, ಅಥವಾ ಗಿಫ್ಟ್ ಕೊಡೋದಿರ್ಲಿ, ಅಥವಾ ನಿಮ್ಮ ಮಕ್ಕಳಿಗೆ ಯೂಸ್ ಆಗುವಂತ ಟಾಯ್ಸ್ ಇರ್ಬೋದು, ಕ್ರೆಡಲ್ಸ್ ಇರ್ಬೋದು, ಫ್ಯಾನ್ಸಿ ಕ್ರೆಡಲ್ಸ್ ಆಗಿರ್ಬೋದು, ಆಮೇಲೆ ಆ ಟಾಯ್ಸ್, ದೊಡ್ಡ ದೊಡ್ಡ ಟೆಡ್ಡಿ ಬೇರ್ಸ್ ಎಲ್ಲ ಕೂಡ ಇಲ್ಲಿದೆ. ಸೊ ನೀವು ಎಲ್ಲೂ ಹೋಗ್ಬೇಕಾಗಿಲ್ಲ, mangalore ಕಡೆ ಹೋಗ್ಲೇಬೇಕಾಗಿಲ್ಲ. ಇಲ್ಲಿ ನೇರವಾಗಿ ಉಜಿರೆಯ ಬೇಬಿ ಸ್ಕ್ವೇರ್ಗೆ ಬಂದ್ರೆ ನಿಮ್ಗೆ ಬೇಕಾಗಿರುವಂತಹ ಎಲ್ಲ, ಮುಖ್ಯವಾಗಿ ಮಕ್ಕಳಿಗೆ ಬೇಕಾಗಿರುವಂತಹ ಎಲ್ಲ ಐಟಮ್ಸ್ ಗಳು ಕೂಡ ಇಲ್ಲಿ ಸಿಗುತ್ತೆ. ಇನ್ನು ಹೆಚ್ಚಾಗಿ ಈಗಿನ ಮಂದಿ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಬ್ಯುಸಿ ಇರ್ತಾರೆ, ಎಲ್ಲೂ ಹೋಗೋಕ್ಕಾಗಲ್ಲ, ಎಲ್ಲರೂ ಕೂಡ ಆನ್ಲೈನ್ ಶಾಪಿಂಗ್ ನ ಪ್ರಿಫರ್ ಮಾಡ್ತಾರೆ. ಬಟ್ ಆನ್ಲೈನ್ ಶಾಪಿಂಗ್ ಅಲ್ಲಿ ಏನಾಗುತ್ತೆ, ಕೆಲವೊಮ್ಮೆ ಡ್ಯಾಮೇಜ್ ಐಟಮ್ ಬರುತ್ತೆ, ಬಟ್ ನೀವು ನೋಡಿದ್ದು ಏನೋ ಬರೋದು ಏನೋ, ಮತ್ತೆ ರಿಟರ್ನ್ಸ್ ಏನೆಲ್ಲ ತಾಪತ್ರ ಇರುತ್ತೆ. ಬಟ್ ನೀವು ಈ ಶಾಪ್ಗೆ ಬಂದಾಗ ನೀವು ನೋಡ್ಕೊಂಡು, ಟ್ರೈ ಮಾಡ್ಕೊಂಡು, ಟ್ರಯಲ್ ಮಾಡ್ಕೊಂಡು, ಎಲ್ಲವನ್ನ ನೋಡ್ಕೊಂಡು ಖರೀದಿಯನ್ನ ಮಾಡ್ಬೋದು. ಬೇಕಾದ್ರೆ ತಗೋಬಹುದು, ಇಲ್ಲದ್ರೆ ಬಿಡ್ಬೋದು. ಜೊತೆಗೆ ಬ್ರಾಂಡೆಡ್ ಐಟಮ್ಸ್ ಇಲ್ಲಿ ಸಿಗುತ್ತೆ. ಮುಖ್ಯವಾಗಿ ಅದು ಬೇಕಾಗಿರೋದು ಕ್ವಾಲಿಟಿ ಐಟಮ್ಸ್. ಸೊ ಆ ಕ್ವಾಲಿಟಿ ಮತ್ತೆ ಬ್ರಾಂಡೆಡ್ ಎಲ್ಲವೂ ಕೂಡ ಮುಖ್ಯವಾಗಿ ಇಲ್ಲಿ ಪ್ರಿಫರೆನ್ಸ್ ಕೊಟ್ಟು ಈ ಬೇಬಿ ಸ್ಕ್ವೇರ್ ಅಲ್ಲಿ ಅದನ್ನ ಸೇಲ್ ಮಾಡಲಾಗ್ತಾ ಇದೆ. ಇದೀಗ ಬೇಬಿ ಸ್ಕ್ವೇರ್ಗೆ ಬಂದಿರುವಂತ ಕಸ್ಟಮರ್ ಇದ್ದಾರೆ. ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಸುಷ್ಮಿತಾ ಅಂತ.
ಓಕೆ, ಎಷ್ಟು ವರ್ಷದಿಂದ ಇಲ್ಲಿ ಕಸ್ಟಮರ್ ಆಗಿ?
ನಾವು ಟೂ ಇಯರ್ಸಿಂದ ಇಲ್ಲಿಗೆ ಬರ್ತಿದ್ದೇವೆ.
ಸೊ ಮಗು ಈಗ ಟೂ ಇಯರ್ಸ್ ಆಗಿದೆ.
ಹೌದು.
ಓಕೆ, ಹೇಗಿದೆ ಇಲ್ಲಿ ಕಲೆಕ್ಷನ್ಸ್ ಎಲ್ಲ?
ಹಾ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕ್ವಾಂಟಿಟೀಸ್ ಚೆನ್ನಾಗಿದೆ.
ಸೊ ನೀವು ಟೂ ಇಯರ್ಸ್ ಇಂದ ಬೇರೆ ಎಲ್ಲೂ ಹೋಗ್ತಾ ಇಲ್ಲ, ಯಾವುದೇ ಐಟಮ್ಸ್ ಬೇಕಿದ್ರು ಕೂಡ?
ಇಲ್ಲ, ಇಲ್ಲಿಗೆನೆ ಬರುದು. ಹೌದು.
ಸೊ ಇಷ್ಟು ವರ್ಷಗಳ ಏನೆಲ್ಲ ಪರ್ಚೇಸ್ ಮಾಡಿದ್ರಿ ನೀವು ಇಲ್ಲಿ?
ಇವಳಿಗೆ ಜಾಸ್ತಿ ನಾವು ಜಂಪ್ ಶೂಟ್ ತಗೊಳ್ತಿದ್ವಿ, ಫ್ರಾಕ್, ಜಂಪ್ ಶೂಟು ಮತ್ತೆ ಸ್ಕರ್ಟ್ ಆ್ಯಂಡ್ ಬ್ಲೌಸು ಆ ಥರ.
ಹಾ
ಮತ್ತೆ ಮನೆಯಲ್ಲಿ ಡೈಲಿ ವೇರಿಗೂ ಇಲ್ಲಿಂದನೇ ತಗೊಳ್ಳೋದು. ಶೂಸ್ ಎಲ್ಲ ತಗೊಂಡಿದ್ದೇವೆ.
ಹಾ ಕ್ವಾಲಿಟೀಸ್ ಎಲ್ಲ?
ಹಾಂ, ಕ್ವಾಲಿಟೀಸ್ ಎಲ್ಲ ಗುಡ್ ಇದೆ, ಮತ್ತೆ ಪ್ರೈಸುನು ವರ್ತಿದೆ ಅಂತ ಅನಿಸ್ತದೆ ಕಂಪೇರ್ ಮಾಡಿದರೆ.
ಸೊ ಸೊ ನಾವು ಎಲ್ಲೂ ಬೇರೆ ಕಡೆ ಹೋಗ್ಬೇಕು.
ಹಾಂ, ಸಾಫ್ಟ್ ಅಂದರೆ ಮೆಟೀರಿಯಲ್ಗಳೆಲ್ಲ ಸಾಫ್ಟ್ ಇದೆ, ಮಕ್ಕಳಿಗೆಲ್ಲ ಒಳ್ಳೆಯದು ಅಂತ. ಹಾಂ ಹಾಂ ಟಾಯ್ಸನ್ನು ತಗೊಂಡಿದ್ದೇವೆ, ತುಂಬ ತಗೊಂಡಿಲ್ಲ, ಒಂದು ಸ್ವಲ್ಪ ಅಷ್ಟೇ.
ಓಕೆ, ಟಾಯ್ಸ್ ಎಲ್ಲ?
ಅಂದರೆ ಇವರದ್ದು ಬೇರೆ ಅಲ್ಲಿಂದ ತಗೊಳ್ತಾರೆ.
ಓಕೆ, ಸೊ ಹಾಗಾದ್ರೆ ಫುಲ್ ಕಂಫರ್ಟೇಬಲ್.
ಹ್ಞೂ, ಹಾಗೆ.
ಮತ್ತೆ ಇಲ್ಲಿ ಎಲ್ಲ ಸಿಬ್ಬಂದಿಗಳು ಹೇಗಿದ್ದಾರೆ, ಎಲ್ಲ ಕಸ್ಟಮರ್ ಸರ್ವಿಸ್ ಎಲ್ಲ
ಹಾಂ, ಇದೆ. ಹಾಂ, ಚೆನ್ನಾಗಿದ್ದಾರೆ. ಅಲ್ಲ, ಚೆನ್ನಾಗಿದ್ದಾರೆ. ಏನು ನಾವು ತುಂಬ ಹೊತ್ತು ತಗೊಂಡ್ರು ಏನು ಆ ಥರ ಪೇಷನ್ಸ್ ಲೆವೆಲ್ ಏನು ಕಳ್ಕೊಳ್ಳಲ್ಲ, ಚೆನ್ನಾಗಿ ಕೊಡ್ತಾರೆ, ತೋರಿಸ್ತಾರೆ.
ಎಲ್ಲ ತೋರಿಸ್ತಾರೆ.
ಹಾಂ, Okay.
Okay, thank you madam. ನೋಡಿದ್ರಲ್ಲ ಬೇಬಿ ಸ್ಕ್ವೇರ್ ಅಲ್ಲಿ ಏನೆಲ್ಲ ಇದೆ ಅಂತ. ನಿಮ್ಮ ಮಕ್ಕಳಿಗೆ ಏನೇ ಬೇಕಿದ್ರು ನೀವು ನೇರವಾಗಿ ಬೇಬಿ ಸ್ಕ್ವೇರ್ಗೆ ಬರ್ಬೋದು. ಇನ್ನು ಮುಖ್ಯವಾಗಿ ವಿಶೇಷವಾಗಿ ನೀವು ಸುದ್ದಿ ನ್ಯೂಸ್ ನ ಈ ವಿಡಿಯೋ ನೋಡ್ಕೊಂಡು ಬಂದ್ರೆ ನಿಮ್ಗೆ ಸ್ಪೆಷಲ್ ಆಗಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇದಕ್ಕಿಂತ ಖುಷಿ ಸುದ್ದಿ ಬೇರೆ ಬೇಕಾ? ಕ್ಯಾಮರಾ ಪರ್ಸನ್ ಆಯ್ತು ಶೆಟ್ಟಿ ಬಣದ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ujire.